ಹೈಕಮಾಂಡ್ ಅಂಗಳದಲ್ಲಿ ಸಿಎಂ ಡಿಸಿಎಂ ದಂಗಲ್. ಸಿಎಂ ಕುರ್ಚಿ ಕಾಳಗದ ಮಧ್ಯೆ ಕೆಪಿಸಿಸಿ ಬದಲಾವಣೆಯ ಕಿಚ್ಚು ಹತ್ತಿದ್ದು ರಾಹುಲ್ ಗಾಂಧಿಯನ್ನ ಭೇಟಿಯಾದರು ಸಿಎಂ ಸಿದ್ದರಾಮಯ್ಯ. ದೆಹಲಿಯಲ್ಲಿ ರಾಹುಲ್ ಭೇಟಿಯಾದ ಸಿದ್ದರಾಮಯ್ಯ ಇಪ್ಪತ್ತು ನಿಮಿಷಗಳ ಕಾಲ ರಾಹುಲ್ ಗಾಂಧಿ ಜೊತೆ ಮಾತುಕತೆ ನಡೆಸಿದ್ದಾರೆ. ಡಿಕೆಶಿ ಬಿಟ್ಟು ರಾಹುಲ್ ಗಾಂಧಿ ಭೇಟಿಯಾಗಿ ಪ್ರತ್ಯೇಕವಾಗಿ ಕೂಡ ಮಾತನಾಡಿದ್ರು ಸಿದ್ದರಾಮಯ್ಯ. ಹಾಗಿದ್ರೆ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಬದಲಾದ್ರೆ ಯಾರಾಗ್ತಾರೆ ಸಾರಥಿ? ರಾಹುಲ್ ಗಾಂಧಿ ಮುಂದೆ ಸಿಎಂ ಹೊಸ ದಾಳ ಉರುಳಿಸಿದ್ರ. ರಾಹುಲ್ಗೆ ಸಿಎಂ ಸಿದ್ದರಾಮಯ್ಯ ಹೇಳಿದ್ದೇನು ಹಾಗಿದ್ರೆ? ಎಸ್ಟಿ ಅಥವಾ ಲಿಂಗಾಯತರಿಗೆ ಕೆಪಿಸಿಸಿ ಸ್ಥಾನ ಕೊಟ್ರೆ ಒಳ್ಳೇದು ಅಂತ ರಾಹುಲ್ ಗಾಂಧಿಗೆ ಸಿಎಂ ಸಿದ್ದರಾಮಯ್ಯ ಸಲಹೆ ಕೊಟ್ಟಿದ್ರು. ಡಿಕೆಶಿ ಬದಲಾದ್ರೆ ಹಾಗಿದ್ರೆ ಲಿಂಗಾಯತರಿಗೆ ಕೆಪಿಸಿಸಿ ಪಟ್ಟ ಸಿಗುತ್ತಾ ಅಥವಾ ಎಸ್ಟಿ ಸಮುದಾಯಕ್ಕೆ ಕೆಪಿಸಿಸಿ ಪಟ್ಟ ದಕ್ಕತ್ತಾ? ಯಾರಿಗೆ ಕೆಪಿಸಿಸಿ ಗಾದಿ ಅನ್ನೋದು ಇನ್ನೂ ಸಸ್ಪೆನ್ಸ್. ಕೆಪಿಸಿಸಿ ಅಧ್ಯಕ್ಷರ ನೇಮಕದ ಬಗ್ಗೆ ರಾಹುಲ್ ಜೊತೆ ಸಿಎಂ ಚರ್ಚೆಯನ್ನ ನಡೆಸಿದ್ದು, ಸಿಎಂ ಡಿಸಿಎಂ ದಂಗಲ್ ನಡುವೆ ಈಗ ಕೆಪಿಸಿಸಿ ಹುದ್ದೆಯ ಬದಲಾವಣೆಯ ಕಿಚ್ಚು ಹತ್ತಿದೆ. ರಾಹುಲ್ ಗಾಂಧಿ ಜೊತೆ ಸಿಎಂ ಸಿದ್ದರಾಮಯ್ಯ ಮಾತನಾಡಿದ್ರು. ಪ್ರತ್ಯೇಕವಾಗಿ ಒಂದಿಷ್ಟು ಮಾತುಕತೆಗಳಾಗಿದೆ. ಆ ಸಂದರ್ಭದಲ್ಲಿ ಎಸ್ಟಿ ಅಥವಾ ಲಿಂಗಾಯತರಿಗೆ ಕೆಪಿಸಿಸಿ ಸ್ಥಾನ ಕೊಟ್ಟರೆ ಒಳ್ಳೆಯದು ಅಂತ ಸಿಎಂ ಸಿದ್ದರಾಮಯ್ಯ ರಾಹುಲ್ ಗಾಂಧಿಗೆ ಸಲಹೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಯಾರ ಪಾಲಾಗುತ್ತೆ ಕೆಪಿಸಿಸಿ ಪಟ್ಟ? ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷಗಿರಿಯಿಂದ ಕೆಳಗಿಳಿತಾರ? ಅದಾದದ್ದೇ ಆದಲ್ಲಿ ಮುಂದಿನ ಬದಲಾವಣೆಗಳೇನು? ಏನ್ರ ಸುಳಿವು ಸಿಗ್ತಾ ಇದೆ? ಹಾಗಿದ್ರೆ ಒಂದೊಮ್ಮೆ ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷಗಿರಿ ಬಿಟ್ಟಿದ್ದೇ ಆದರೆ ಸಾರಥಿ ಆಗೋದು ಯಾರು? ಲಿಂಗಾಯತ ಸಮುದಾಯದ ಯಾವ ನಾಯಕರ ಪಾಲಾಗುತ್ತೆ ಅಥವಾ ಎಸ್ ಟಿ ಸಮುದಾಯದ ನಾಯಕರಿಗೆ ಕೆಪಿಸಿಸಿ ಅಧ್ಯಕ್ಷಗಿರಿಯನ್ನ ಕೊಡ್ಲಾಗತ್ತಾ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.